ಕೇಸರ ಜವಳಗಾ ಗ್ರಾಮದ ತೊಗರಿ ಖರೀದಿ ಕೇಂದ್ರವಾದ ಪಿಕೆಪಿಎಸ್ನಲ್ಲಿ ತಕಡಿ ತೂಕದಲ್ಲಿ ಗೋಲ್ಮಾಲ್. ಭಾಲ್ಕಿ ತಾಲೂಕಿನ ಕೇಸರ ಜವಳಗಾ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ನಫೆಡ್ದಿಂದ ತೊಗರಿ ಖರೀದಿ ಮಾಡುವ ಕೇಂದ್ರದ ತೂಕದ ತಕ್ಕಡಿಯಲ್ಲಿ ಗೋಲ್ಮಾಲ್ ಆಗುತ್ತದೆ ಎಂದು ಗ್ರಾಮಸ್ಥರ ಆರೋಪ. ಖರೀದಿ ಕೇಂದ್ರದಿಂದ 50 ಕೆಜಿ ತೊಗರಿ ಖರೀದಿ ಮಾಡಿದರೆ 1.5ರಿಂದ 2 ಕೆಜಿಯಷ್ಟು ಹೆಚ್ಚು ತೊಗರಿ ರೈತರಿಂದ ಹೋಗುತ್ತಿರುವುದು ಗಮನಿಸಿದ ಗ್ರಾಮಸ್ಥರು ಮತ್ತೊಂದು ತೂಕದ ತಕ್ಕಡಿಯಲ್ಲಿ ತೂಕ ಮಾಡಿದಾಗ ಪ್ರತಿಯೊಂದು ಚೀಲಕ್ಕೆ 1.5ರಿಂದ 2 ಕೆಜಿವರೆಗೆ ಹೆಚ್ಚು ತೊಗರಿ ಹೋಗುತ್ತಿರುವುದಾಗಿ ರೈತರು ಸಾಬೀತುಪಡಿಸಿರುವ ಹಿನ್ನೆಲೆ ಕೇಸರ್ ಜವಳಗಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಕಾರ್ಯದರ್ಶಿ ಲೋಕೇಶ್ ಚಂದ್ರಪ್ಪ ಕರ್ಕಲೆರವರ ಮೇಲೆ ಗ್ರಾಮಸ್ಥರ ಆರೋಪವಾಗಿದೆ. ಇದರ ಹಿನ್ನೆಲೆ ರೈತರು ಆಕ್ರೋಶಭರಿತರಾಗಿ ಕೆಲಕಾಲ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಮುಂದೆ ಹೋರಾಟ ಮಾಡಿರುವ ಪ್ರಸಂಗವು ಬುಧವಾರ ನಡೆದಿದೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ನ ಮಾಜಿ ಸದಸ್ಯ ಕೈಲಾಸ್ ಒಟ್ಟಂಬೆ, ಬಾಬುರಾವ್ ಗೋಬುಡೆ, ವಿಶ್ವನಾಥ್, ಬಸವರಾಜ್ ಖಂಡಾಳೆ, ಕಲ್ಲಪ್ಪ ಕಟ್ಟಾಳೆ, ವೈಜಿನಾಥ್ ಅವಾಳೆ, ರವಿ ಚೋರ್ಮಲ್ಲೆ, ಬಾಬುರಾವ್ ಹಜಾರೆ, ರಾಜ್ಕುಮಾರ್ ಮಡಿವಾಳ್, ನಾಮದೇವ್ ಮಳ್ಚಾಪುರೆ, ಮಹೇಶ್ ಒಟಂಬೆ ಹಾಗೂ ಮೇಕರ್ ಪೊಲೀಸ್ ಠಾಣೆಯ ಪಿಎಸ್ಐ ಶಿವಕುಮಾರ್ ಬಳತೆ ಮತ್ತು ಸಮಸ್ತ ಕೇಸರ್ ಜವಳಗಾ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
कितने? 100 रुपये.
ए, तुटला नाही, नाही.
ಓಪನ್ದಾಗ ಹೇಳಿ.
ಏನಾಗ್ಯದ ಅಂದ್ರೆ ಕಾಟದಾಗ ಇದಾಗ್ಯದ, ಹೆಚ್ಚು ಕಮ್ಮಿ ಆಗ್ಯದ.
ಎಷ್ಟು ಹೆಚ್ಚು ಕಮ್ಮಿ ಆಗ್ಯದ?
1 ಕಿಲೋ 500 ಗ್ರಾಮ್ ಆಗ್ಯದ.
ಅದು ಒಂದು ಕ್ವಿಂಟಲ್ಕ ಅಥವಾ 50 ಕೆಜಿಗೆ ರೀ, 50 ಕೆಜಿಗೆ?
50 ಕೆಜಿ.
ಹಾಂ, ಇದು ಎಷ್ಟು ದಿನ ಆಯ್ತು ಹಿಂಗೆ ನಡತ್ರಿ?
ಇದು ನಂಗೂ ಖುನಲ್ರಿ, ಒಂದು 2 ದಿನ ಖುನ.
ಹಾಂ.
ನಿಮ್ಮ CEO ಅಂತಾರ ಚೀಲಾಗಿಂದ ಮಾಲ್ ತೆಗೆದು ಇದು ಮಾಡು ಅಂತ ಹೇಳಿ ಹೇಳ್ತಾ ಇದ್ರಂತಲ್ಲ ನಿಮ್ಮ ಸೆಕ್ರೆಟ್ರಿ.
ನಂಗೆ ಏನ್ ಬಂದಿಲ್ಲ.
ಒಳಗೆ ಹೋಗಿದ ಮೇಲೆ.
ಮಾಲ್ ತೆಗ್ದಾರ ಇಲ್ಲ? ಇಲ್ಲ, ತೆಗ್ದಾರ ಇಲ್ಲ.
ಮಾಲ್ ತೆಗ್ದಾರ ಇಲ್ಲ?
ಲೇಬರ್ಗಳು.
ಲೇಬರ್ಗಳು ತೆಗ್ದಾರ.
ತೆಗ್ದ ನಂಗೆ.
ಇಲ್ಲ,
ಈಗ ನಿಂದು ಈ ತಗೋದ್ಲತ್ತಿರಲ್ಲ, ಎಷ್ಟು ದಿನ ಐತಿ ಈ ಥರ ಆಗಿ?
ನಂಗೆ 2ೇ ದಿನ ಆಯ್ತು.
19 ತಾರೀಕು ಇರ್ತದ ಬಿಟ್ಟ.
ಅದೇ 2 ದಿನ ಬಂದಿತ್ರಿ, ಅವು ಒಳಗೆ 2 ದಿನ ಬಂದು.
ಈ ತೊಗರಿ ಖರೀದಿ ಕೇಂದ್ರ ಸ್ಟಾರ್ಟ್ ಮಾಡಿ ಎಷ್ಟು ದಿನ ಆಯ್ತು?
7 ತಾರೀಕಿಂದ.
7 ತಾರೀಕು, ಫೆಬ್ರವರಿ 7.
ನೀ ಇಲ್ಲಿ ಪ್ಯೂನ್ ಅಂತ ಕೆಲಸ ಮಾಡ್ತೇನೆ.
ನನ್ನ ಹೆಸರು ಬಸವರಾಜ್ ಕಾಶಪ್ಪ ಕಂಡಳೆ. ಮೊನ್ನೆ ಮಾರ್ಚ್ 8 ತಾರೀಕಿನ ತೊಗರಿ ತಂದೀನಿ. ತೊಗರಿ ತಂದು ಹಾಕಿದೆ. ತೊಗರಿ ತಂದು ಹಾಕಿ ನಾ ಏನು ಕಾಟದ ಮುಂದೆ ನಿಂತೀನಿ. ಆ ಹಮಾಲ್ರ ಏನದಪ್ಪ ಅಂದ್ರೆ ನಂದು ಒಂದು ಚುಂಗಡಿ ಪೂರ ಹರ್ಸಿಕ್ಯು. ಅದನ್ನ ಹೋಗಿ ಏನದ ಅಂದ್ರೆ ಸೆಕ್ರೆಟ್ರಿಗೆ ಹೇಳ್ದೆ ಮತ್ತು ಡೈರೆಕ್ಟ್ರಿಗೂ ಹೇಳ್ದೆ. ಅವ್ರು ಏನು ಮಾಡಿದ್ರು, ಸುಮ್ಮ ಅವ್ರಿಗೆ ಬೈದಂಗೆ ಮಾಡ್ರು. ಬೈದು ಏನದಪ್ಪ ಅಂದ್ರೆ, ಏ ಹಂಗೆ ಹೆಂಗೆ ಮಾಡಬೇಕು, ಹಿಂಗೆ ಹೆಂಗೆ ಮಾಡಬೇಕು ಅಂತಂದರು. ಅದಕ್ಕೆ ನಾ ಏನಂದ, ಏನಾರ ತಪ್ಪಾಗಿರ್ಬೇಕಂತ ಅಲ್ಲೇ ಬಿಟ್ಟು ನಾ ಇದು ಮಾಡ್ಕೊಂಡು ಅದು ಒಂದು ಹೇಳೋದು ಸರಿ ಮಾಡಿ ಈ ಕಡೆ ಕೊಟ್ಟರು ನನಗೆ, ನಾವು.
ಅಂದ್ರೆ ಹಿಂಗ ನಿಮ್ಗೆ ಅನಿಸ್ತದ, ಹಿಂಗೆ ನನ್ನ ಮುಂದೆ ಮುಂದೆ ಏನಪ್ಪ ಅಂದ್ರೆ ಇದೇ ರೀತಿ ರೈತರಿಗೆ
ರೈತರ ಇದೇ ರೀತಿ ರೈತರು.
ಅಂದ್ರೆ ಇದಕ್ಕೆ ನೇರ ನೇರ ಹೊಣೆ ಯಾರು? ಸೆಕ್ರೆಟರಿ ನಾ ಏನು ಸದಸ್ಯರ ಬಾಡಿ?
ಸೆಕ್ರೆಟರಿ ಇರ್ತಾರೆ, ಸೆಕ್ರೆಟರಿ ಕೇಳ್ಬೇಕು, ಯಾಕೆ ಆಗ್ಲತ್ತಪ್ಪ ಹಿಂಗೆ ಮಾಡ್ಬಾರ್ದಂತ. ಅದ್ರ ಮಾತು ಮುಂದೆ ಆಗ್ಯಲ್ಲ ಮತ್ತೆ ಈಗ.
ಇಲ್ಲ, ಈ ವಿಷಯಕ್ಕೆ ಸಂಬಂಧಪಟ್ಟ ಹಿಂದೆ ಸೋಯಾಬೀನ್ ಆಗಿದಲ್ಲತ್ತಿರಲ್ಲ, ಅದೇ ರೀತಿ ಈ ವಿಷಯ ನಿಮ್ಮ ಸದಸ್ಯರದಾರಲ್ಲ, ಅವ್ರ ಗಮನಕ್ಕೆ ತಂದಿರ ಅಂತ ತಂದಿಲ್ಲ?
ಸೋಯಾಬೀನ್ ಟೈಮಿಗೆ ಆಗಿದೆ, ಯಾರು ಇದಕ್ಕೆ ಗಮನಕ್ಕೆ ತಂದಿಲ್ಲ, ಯಾರಿಗೆ ತಿಳಿದಿಲ್ಲ ಅವಾಗ. ಈಗ ಏನದಪ್ಪ ಅಂದ್ರೆ ಇವತ್ತು ಕರೆಕ್ಟ್ ಏನದಪ್ಪ ಅಂದ್ರೆ ಅವ್ರು ಏನದ ಚೆಕ್ ಮಾಡಿದ ಮೇಲೆ ಗೊತ್ತಾಗಿದೆ ಇಷ್ಟೆಲ್ಲ. ವೇಟ್ ಗೊತ್ತಾಗಿಲ್ಲ ಈಗ ತನಕ.
ಅಂದ್ರೆ ಇಲ್ಲಿಗೆ ಎಷ್ಟು ಜನ ಕೂತಿರೋ ಅಷ್ಟು ಜನ ಅದೇ ರೀತಿ ಆಗ್ಯದ.
ಒಬ್ಬರು ಆದ್ರೆ ಎಲ್ಲರದೇ ಆಯ್ತದ.
ಇಲ್ಲಿ ಯಾವ ಹಳ್ಳಿದ್ ಬರ್ತಾವ್ರಿ ಇಲ್ಲಿ?
ಇಲ್ಲಿ ನಾವು ತೊಗರಿ ಹಾಕಿದ್ದೇವೆ. ತೊಗರಿ ಹಾಕಿದ ಮ್ಯಾಕೆ ಕಾಟದಾಗ ಫಾಲ್ಟ್ ಬಂತ್ರಿ. ಫಾಲ್ಟ್ ಇದು ಒಂದು ದೀಡ್ ತಿಂಗಳು ಆಯ್ತು ರೀ. ದೀಡ್ ತಿಂಗಳು ಆಯಿತು. ಅವ್ರಿಗೆ ಹೇಳಿದೆವು, ಸೆಕ್ರೆಟ್ರಿ ಹೇಳ್ದೆವು, ಮೆಂಬರಿಗೆ ಹೇಳ್ದೆವು, ಚೇರ್ಮನಿಗೆ ಹೇಳ್ದೆವು, ಕೈ ತಳ ಮಾಡಿದವ್ರಿಗೆ ಹೇಳ್ದೆವು, ಅವ್ರ ಅದು ಹಮಲ್ದವ್ರಿಗೆ ಹೇಳ್ದೆವು. ಅವ್ರು ಎಲ್ಲೂ ಕೇಳಿಲ್ಲ. ಅವ್ರಂದ್ರು ಘೋಟಾಳೆ ಆಯ್ತು ಆಯ್ತಪ್ಪ, ಸುಮ್ಮ ಕೂಡ್ರಿ, ಕಾಟ ರಿಪೇರಿ ಮಾಡಕಸ್ತೇವೆ ಅಂದ್ರು ಅವ್ರು. ಮತ್ತು ಅವ್ರಿಗೆ ಏನು ಮಾಡಿಲ್ಲ. ಆಯ್ತು, ಈಗ ತಿಂಗಳು ಈ ತಾರೀಕಿಗೆ ಘೋಟಾಳೆ ಆಯ್ತು ರೀ. ಘೋಟಾಳೆ ಆಮ್ಯಾಕ ಈಗ ಎಲ್ಲ ಗೊತ್ತಾಗ್ಯದ.
ಎಷ್ಟು ಕ್ವಿಂಟಲ್ ತೊಗರಿ ಹಾಕಿರಿ ನೀವು?
ನಂದು 70 ಕ್ವಿಂಟಲ್ ಹೋಗ್ಯದ ರೀ.
70 ಕ್ವಿಂಟಲ್.
ಹಾಂ, ಇಲ್ಲಂದ್ರೆ ತಂದು ತೋರಿಸ್ತಾನೆ ತೋರಿಸ್ತಾರೆ ಅದಕ್ಕೆ. ರಸೀದ್ ಅದ.
ಸರಿ.